ನಿನ್ನೆ ದಿನ ನಮ್ಮ ಅರಸೀಕೆರೆ ಒಬ್ಬರು ನಾಯಕರು ಅವರು ಇಲ್ಲಿ ಬಂದು ತಮ್ಮ ಅಲ್ಲಿ ಒಂದು ಮಾಧ್ಯಮದಲ್ಲಿ ಅವರು ಪ್ರಶ್ನೆ ಕೊಟ್ಟಿದ್ದಾರೆ. ಆ ವಿಚಾರವಾಗಿ ನಾನು ಮೊದಲು ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಅವರ ನೈತಿಕತೆ ಬಗ್ಗೆ, ಅವರು ನಮ್ಮ ಮೇಲೆ ಪಕ್ಷ ನಿಷ್ಠೆ ಬಗ್ಗೆ ಅವರು ಸಕಾರ ಎತ್ತಿರೋದ್ರಿಂದ ನಾನು ಅವರ ನೈತಿಕತೆ ಬಗ್ಗೆ ನಾನು ಮಾತಾಡೋಕೆ ಇಷ್ಟ. ಯಾಕಂದ್ರೆ ನಿನ್ನೆ ದಿನ ಅವ್ರು ಬಂದು ನಮ್ಮ ಮೇಲೆ ಆರೋಪಗಳು ಮಾಡಿದ್ದಾರೆ. ಕೆಲವು ಆರೋಪದಲ್ಲಿ ಯಾವುದೇ ಹುಳ್ಳಿಲ್ದರ ಆರೋಪಗಳು ಮಾಡಿದ್ದಾರೆ. ಅದನ್ನ ನಾನು ಆಯ್ಕೆ ಆದ್ಮೇಲೆ ನಾನು ನನ್ನ JDS ಪಕ್ಷದಿಂದ ನಾನು ಆಯ್ಕೆ ಆಗಿರೋದು. ನಾನು JDS ಪಕ್ಷದಲ್ಲೇ ಮುಂದುವರಿತಾ ಇದ್ದೀನಿ. ನಾನು ಯಾವುದೇ ಬೇರೆ ಪಕ್ಷದ ಜೊತೆ ನಾನು ಇಲ್ಲ. ಇದು ನಾನು ಸ್ಪಷ್ಟಪಡೋಕ್ಕೆ ನಾನು ಇಷ್ಟಪಡ್ತೀನಿ. ನಮಗೆ ಅವರು ವಿಶ್ವಾಸ ತಗೊಂಡು ಹೋಗಿಲ್ಲದ ಕಾರಣ ಇವತ್ತು ನಮ್ಮ ಅವ್ರ ಮಧ್ಯ ಕಮ್ಯುನಿಕೇಶನ್ ಗ್ಯಾಪ್ ಆಗಿ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಈಗ ಅವ್ರು ಬಂದು ನಮಗೆ ಇಲ್ಲಿ ನೈತಿಕತೆ ಬಗ್ಗೆ, ನಮ್ಮ ಒಂದು ಪಕ್ಷನಿಷ್ಠೆ ಬಗ್ಗೆ ಮಾತಾಡಕ್ಕೆ ಅವ್ರಿಗೆ ನೈತಿಕತೆ ಇದೆಯಾ ಅನ್ನೋ ಒಂದು ನಾನು ಪ್ರಶ್ನೆ ಆಗ್ತಾ ಇದೆ ಮೊದಲು. ಇದೇ ನಮ್ಮ ಕುಮಾರಣ್ಣವರ ಸರ್ಕಾರ ಕೆಡುವ ಕಾರಣ ಯಾರು? ಸರ್ಕಾರ ಕೆಡುವ ಕಾರಣ ಯಾರು? ಇಡೀ ನಿಮ್ಮ ಮಾಧ್ಯಮ ಮಿತ್ರರು ಎಲ್ಲರಿಗೂ ಗೊತ್ತಿದೆ. ಆದ್ರಿಂದ ಇವರು ಆ ನೈತಿಕತೆ ಉಳಿಸ್ಕೊಂಡಾರ? ಇವ್ರ ನೈತಿಕತೆ ಉಳಿಸ್ಕೊಂಡಾರ? ಒಂದು. ಎರಡನೇದು, ಇವರು ಬಿಜೆಪಿ ಪಕ್ಷದಲ್ಲಿದ್ದವರು ಒಂದು ದಿನ ಇದ್ದಂಗೆ ಅವ್ರಿಗೆ ಬಿ ಫಾರ್ಮ್ ಸಿಕ್ಕಿಲ್ಲ ಅಂದ್ರೆ ಎರಡನೇ ದಿನಕ್ಕೆ ನಮ್ಮ ಪಕ್ಷದ ಸಿದ್ಧಾಂತ ಒಪ್ಪ ಬರ್ತಾರಂದ್ರೆ ಅವರಲ್ಲಿ ಆ ಸಿದ್ಧಾಂತದ ಗುಣಗಳು ಇದಾವ, ಇರ್ತಾವ, ಇರಕ್ ಸಾಧ್ಯನಾ? ಆದ್ರೂ ಜನ ನಮ್ಮೆಲ್ಲ ಪ್ರಯತ್ನದಿಂದ, ಹೋರಾಟದಿಂದ ನಗರದಲ್ಲಿ ಗ್ರಾಮದ 80,000 ಮತ ಕೊಟ್ಟಿದ್ದೀವಿ ಅವ್ರಿಗೆ. 80,000 73 ಮತ ತಗೊಂಡು ಇವರು ಬೆಂಗಳೂರು ಕಡೆ ಹೋದ್ರೆ ಹಿಂಗೆ ಇದು ಯಾವ್ದಾರ ಒಂದು ಇಲ್ಲಿ ಇದೆ ಕೆಲಸ ಇದೆ ಅಂದ್ರೆ ಮಾತ್ರ ಇಲ್ಲಿಗೆ ಬರ್ತಾರೆ. ಅಲ್ಲಿ ಕಾರ್ಯಕರ್ತರಿಗೆ ಗತಿ ಏನಾಗಬೇಕು, ಮತದಾರ ಕೊಟ್ಟು ಮತ ಗತಿ ಏನಾಗಬೇಕು? ಇದು ನಾವು ಕೇಳಕ್ ಬಯಸ್ತೀನಿ. ಹೌದು, ನಮ್ಗೆ ಕರೆ ಮಾಡಿದ್ದಾರೆ, ಮಾತಾಡಿದ್ದಾರೆ. ಯಾಕೆ ನಾವು ಒಂದು ವರ್ಷದಿಂದ ಇವ್ರಿಗೆ ನೆನಪೇ ಬಂದಿಲ್ಲ, ಇವತ್ತು ಅವ್ರಿಗೆ ಕರೆ ಮಾಡಕ್ಕೆ ಮಾತಾಡಕ್ಕೆ ನಮ್ಗೆ ನೆನಪು ಬಂದಿದೆ. ನಮ್ಗೆ ವಿಶ್ವಾಸ ತಗೋಬೇಕಲ್ವ, ವಿಶ್ವಾಸ ತಗೊಂಡು ಕೆಲಸ ಮಾಡ್ಬೇಕಲ್ವ? ಇಂಥ ಕೆಲವು ಅವರ ಒಂದು ನಡತೆಯಿಂದ ನಾವೆಲ್ಲ ಒಂದು ಗುಂಪಾಗಿ, ನಾವು ಪ್ರತ್ಯೇಕವಾಗಿ ನಾವು ಗುಂಪಾಗಿದ್ದೀವಿ. ಅದು ಕಾನೂನಾತ್ಮಕ ಅವ್ರು ಹೋರಾಟ ಮಾಡಿದ್ರೆ ಕಾನೂನಾತ್ಮಕ ನಾವು ಮುಂದುವರಿಯಕ್ಕೆ ನಾವು ಒಂದು ಮಾಡಲೇಬೇಕಲ್ವ, ಮಾಡ್ತೀವಿ. ನಾವು ಈ ವ್ಯಕ್ತಿ ವಿಚಾರವಾಗಿ, ಯಾಕಂದ್ರೆ ನಿನ್ನೆ ಬಂದವರು ಕೊಟ್ಟಿದ್ದಾರೆ. ನಾವು 13 ಜನ ಸದಸ್ಯರು ಪ್ಲಸ್ ಸಹ ಸದಸ್ಯರು ಒಬ್ಬರು ಜೊತೆಗೆ 14 ಜನ ನಾವು ಒಗ್ಗಟ್ಟಾಗಿ ಊರ ಅಭಿವೃದ್ಧಿ ಮಾಡೋಕ್ಕೋಸ್ಕರ, ಊರ ಅಭಿವೃದ್ಧಿ ದೃಷ್ಟಿ ಅಭಿವೃದ್ಧಿ ಕೆಲಸ ಮಾಡೋಕ್ಕೋಸ್ಕರ ನಾವು ಒಂದಾಗಿ ನಗರಸಭೆ ಇವತ್ತು ಚುಕ್ಕಾಣಿ ಹಿಡಿಬೇಕು ಅನ್ನೋ ದೃಷ್ಟಿ ನಾನು ಜಾತ್ಯತೀತ ತತ್ವದಲ್ಲಿ ಇದ್ದವನು, ಜಾತ್ಯತೀತ ತತ್ವ ಮುಂದೆ.
2004ರಲ್ಲಿ ಅರಸೀಕೆರೆ ನಗರದಲ್ಲಿ ಕಾಂಗ್ರೆಸ್ ಒಬ್ಬ ಶಾಸಕರಿದ್ದು, ಪಾಪ ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ. ಅವರು ಅವ್ರ ವಿರುದ್ಧವಾಗಿ ಜೆಡಿಎಸ್ನ ಬಾವುಟ ಹಾರಿಸಿದವನು ನಾನು. ಇದು ಮೂಲ ಕಾರಣ ನಾನು. ಇವ್ರೇನ್ ನಮ್ಮ ತತ್ವ ಸಿದ್ಧಾಂತಗಳು, ಇವ್ರು ನಮ್ಗೇನು ಹೇಳ್ತಾರೆ? ಇವ್ರು ಯಾವ ತತ್ವ ಸಿದ್ಧಾಂತದಲ್ಲಿದ್ದಾರೆ ಇವರು? ಇಲ್ಲಿ ಶಾಸಕರು ಟಿಕೆಟ್ ತಗೊಂಡು ಎಲೆಕ್ಷನ್ಗೆ ನಿಲ್ತಾರೆ, ಮೈತ್ರಿ ಸರ್ಕಾರ ಇದೆ ಅಂತ ಅವ್ರಿಗೆ ಗೊತ್ತಿಲ್ವ ಅವ್ರಿಗೆ? ಇವತ್ತು ಯಡಿಯೂರಪ್ಪಾಜಿ ಅವರ ವಿರುದ್ಧ ಒಂದು ಅವರ ಒಂದು ಬಣದಲ್ಲಿ ಇವತ್ತು ಹುಬ್ಳಿಯಲ್ಲಿ ಇವತ್ತು ಕಾರ್ಯಕ್ರಮ ಒಂದು ಸಭೆ ಮಾಡಿದ್ರೆ ಹುಬ್ಳಿ ಸಭೆಯಲ್ಲಿ ಹೋಗಿ ಅವ್ರ ವಿರುದ್ಧವಾಗಿ ಕಾರ್ಯರೂಪ ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ಇದೆ, ವಾಟ್ಸಪ್ ಅಲ್ಲೆಲ್ಲ ಇದೆ ಬಂದಿದೆ. ಇವರು ಹುಬ್ಳಿಲಿ ಇದ್ರೆ ಯಡಿಯೂರಪ್ಪಾಜಿ ಅವರ ವಿರುದ್ಧ ಅವರು ಅಲ್ಲಿ ಬಿಜೆಪಿ, ಇಲ್ಲಿ ಹಾಸನ ಜಿಲ್ಲೆಗೆ ಬಂದ್ರೆ ಜೆಡಿಎಸ್. ಇವ್ರು ಯಾವ ನೈತಿಕತೆ ಉಳಿಸ್ಕೊಂಡಿದ್ರು ಅಲ್ವಾ ಸರ್? ಇವ್ರು ಯಾವ ನೈತಿಕತೆ ಉಳಿಸ್ಕೊಂಡಾರೆ ಇವರು? ಹೆಂಗಾರೆ ಹೇಳ್ಬೇಕು. ಹೌದು, ಆ ಸಭೆಗೆ ನಮ್ಮ ನಮ್ಮ ರಾಜ್ಯ ನಮ್ಮ ಕುಮಾರಣ್ಣವರಾಗ್ಲಿ, ರೇವಣ್ಣ ಸಾಹೇಬರು, ಮೋದಿ, ನಮ್ಮ ಯಡಿಯೂರಪ್ಪಾಜಿಯವರು ಯಾರಲ್ಲ ಅಲ್ಲಿಗೆ ಹೋಗಿ ಅಂತ ಹೇಳಿದಾರೆ ಆ ಸಭೆಗೆ. ಇದು ಬೇಡ. ಮೈತ್ರಿ ಧರ್ಮ ಅಂದ್ರೆ ಮೈತ್ರಿ ಧರ್ಮ ಪಾಲನೆ ಮಾಡ್ಬೇಕು. ಅಲ್ಲಿ ಹೋದ್ರೆ ಯಡಿಯೂರಪ್ಪಾಜಿ ಅವ್ರ ವಿರುದ್ಧವಾಗಿ ಅಲ್ಲಿ ಆ ಸಭೆಗೆ ಹೋಗೋದು, ಇಲ್ಲಿ ಬಂದು ನಮಗೆ ಪಕ್ಷ ನಿಷ್ಠೆ ಹೇಳೋದು, ಇವ್ರಿಗೆ ಆ ನೈತಿಕತೆ ಇದೆಯಾ? ನಾಲ್ಕಲ್ಲಿ ಅಶಾಂತಿ ಹುಟ್ಟಿಸಿ ಈ ವ್ಯಕ್ತಿ ನಮ್ಮ ಜೊತೆ ವೈಯಕ್ತಿಕ ನನ್ನ ಬಗ್ಗೆ 4 ವರ್ಷದಿಂದ ಆ ವ್ಯಕ್ತಿ ಮಾಧ್ಯಮದ ಮುಂದೆ ಆಗ್ಲಿ ಸಭೆಗಳಲ್ಲಾಗ್ಲಿ ತೇಜಾವಧಿ ಮಾಡೋದು ಬೇಕು ಅಂತಾನೆ. ನಾವು ಅವ್ರ ವಿರುದ್ಧ ಮಾತಾಡಲಿ ಅನ್ನೋ ದೃಷ್ಟಿಯಿಂದಾನೆ ಅವರ ಒಂದು ಆಲೋಚನೆನೇ ಬೇರೆ, ಹಂಗೆಲ್ಲ ಮಾಡಿ ನಮ್ಮ ವಿರುದ್ಧವಾಗಿ ಹೇಳ್ತಾ ಇದ್ರು, ಮಾಡ್ತಾ ಇದ್ರು. ಇವತ್ತು ನಾನು ಯಾಕೆ ಅಂದ್ರೆ ನಾನು ಅಲ್ಲೇ ಪ್ರೆಸ್ ಕೊಟ್ಕೋಬೋದು ಅರಸೀಕೆರೆಯಲ್ಲಿ. ನಾನು ಅಭಿವೃದ್ಧಿಗೆ ಏನ್ ಮಾಡ್ತೀನಿ, ಯಾತಕ್ಕೋಸ್ಕರ ನಾನು ನಗರಸಭಾ ಅಧ್ಯಕ್ಷ ದೃಢ ನಿರ್ಧಾರ ತಗೊಂಡಿದ್ದೀನಿ ಅಂತ ಹೇಳಿ. ಇಲ್ಲಿ ಅವರು ಇಲ್ಲಿ ಬಂದು ಆ ವ್ಯಕ್ತಿ ಇಲ್ಲಿ ಕೊಟ್ಟಿರೋದಕ್ಕೆ ನಾನು ಇಲ್ಲಿ ತಮಗೆ ಅವ್ನು ಇರೋ ಸತ್ಯ ಸತ್ಯ ವಾಸ್ತವಾಂಶ ಹೇಳೋದು.